ಆದ್ರೆ ಇವಾಗ ಸಮಾಜದಲ್ಲಿ ದೀಕ್ಷೆ ಎನ್ನುವಂತಹದ್ದು ಸಾಧನೆಯ ದೃಷ್ಟಿಗಿಂತ ಅದೊಂದು ಸಾಮಾನ್ಯ ಕ್ರಿಯೆ. ಹೇಗೆ ಅದು ಸಾಮಾನ್ಯ ಕ್ರಿಯೆಯೂ ಆಗಿ ಉಳಿದಿಲ್ಲ. ಗೊತ್ತಿದ್ದವ್ರು ಮಾತ್ರ ತಗೊಳ್ತಾರೆ, ಇನ್ ಬಾಕಿಯವ್ರು ಸುಮ್ಮನೆ ಕಟ್ಕೊಳ್ತಾರೆ. ಅದರಲ್ಲೂ ವಿವಾಹದ ಸಂದರ್ಭದಲ್ಲಿ ಕಟ್ಟುವಂತಹ, ಅಂದ್ರೆ ಲಿಂಗವನ್ನು ಧರಿಸುವಂತಹ ಪದ್ಧತಿ. ಅವಾಗ ಹುಡುಕಾಡ್ತಿರ್ತಾರಲ್ಲ, ಎಲ್ಲಿದೆ ಲಿಂಗ ತಗೊಂಬನ್ನಿ. ಕಡೆಗೆ ಅಷ್ಟಾದ್ರೂ ಉಳ್ಕೊಂಡಿದೆ. ಇಲ್ಲದೆ ಹೋಗಿದ್ರೆ ಕೆಲವು ಕಡೆ ಲಿಂಗ ಅನ್ನೋದನ್ನ ಮರ್ತೇ ಬಿಟ್ಟಿದ್ರು. ನಾವು ಚಿಕ್ಕವರಿದ್ದಾಗ ಗಮನಿಸಿದೀನಿ ನಾನು, ಇಷ್ಟಲಿಂಗ ಅನ್ನೋ ಹೆಸರೇ ಕೇಳಿರ್ಲಿಲ್ಲ ನಾವು. ದೇವರು ದೇವರು ಅಂತ ಕರಿತಿದ್ರು ಅದಕ್ಕೆ. ಮತ್ತು ಆಕಾರ ಕೂಡ ಲಿಂಗದ ಆಕಾರದಲ್ಲಿ ಇರಲಿಲ್ಲ ಅದು, ಅಥವಾ ಅದು ಲಿಂಗವೇ ಅಲ್ವೇನೋ ಗೊತ್ತಿಲ್ಲ. ಏನು ನೀವು ಗೋಲಿ ಗಜ್ಜಿಗೆ ಆಡ್ತಿರಲ್ಲ, ಆ ಟೈಪ್ ಇತ್ತು. ದೇವರು ಅಂತ ಹೇಳ್ಕೊಡ್ತಿದ್ರು. ಲಿಂಗದ ಕಾಯಿ ಅಂತಿದ್ರು ಅವರು. ಆ ಲಿಂಗದ ಕಾಯಿ ಒಳಗಡೆ ದೇವರಿದೆ ಅಂತ ಹೇಳ್ತಾ ಇದ್ರು. ಅವಾಗ ಮುಟ್ಟು ನೋಡಿದೀನಿ ನಾನು. ಈಗೇನ್ ನಿಮಗೆ ಇಲ್ಲಿ ಈ ಹಸ್ತದಲ್ಲಿ ಇಟ್ಕೊಳ್ಳೋದಕ್ಕೆ ಒಂದ್ ಸ್ವಲ್ಪ ಚಪ್ಪಟ್ಟೆ ಭಾಗ ಮಾಡಿರ್ತಾರಲ್ಲ, ಅದಿರ್ಲಿಲ್ಲ. ಆದ್ರೂ ಒಟ್ಟಾರೆ ದೇವರು ಅಂತ ಹೇಳಿ ಪೂಜೆ ಮಾಡ್ತಿದ್ರು ಎರಡು ಹೊತ್ತು. ಎಲ್ಲಾ ಧರ್ಮಗಳು ಕೂಡ ಹೀಗೆ ರಿಚುವಲ್ಸ್ ಅನ್ನುವಂತಹದ್ದು ಅದು ಮನುಷ್ಯನನ್ನ ಸುಮ್ಮನೆ ಧರ್ಮವಂತನಾಗಿ ಉಳಿಸುತ್ತೆ ಅಥವಾ ಜಾತಿವಂತನಾಗಿ ಉಳಿಸುತ್ತೆ. ಧರ್ಮಗಳೇ ಜಾತಿ ಆಗ್ಬಿಡ್ತಾವ ಆಮೇಲೆ ಬರ್ತಾ ಬರ್ತಾ. ಇದರಿಂದ ಮೂಲ ಪ್ರವಾದಿಗಳ ಆಶಯಕ್ಕೆ ಭಂಗ ಬರ್ತದೆ. ಅದು ಏನು ಮಾಡೋಕ್ಕಾಗಲ್ಲ, ಕಾಲದ ನಿಯಮ. ಮತ್ತು ಪ್ರತಿಯೊಂದು ಧರ್ಮವೂ ಕೂಡ ಹೇಗೆ ಸೃಷ್ಟಿನಲ್ಲಿ ಆ ಪ್ರಕೃತಿನಲ್ಲಿ ಸೃಷ್ಟಿ ಸ್ಥಿತಿ ಲಯ ಅಂತ ಇರ್ತದೋ ಹಾಗೆ ಪ್ರತಿಯೊಂದು ಧರ್ಮಕ್ಕೂ ಕೂಡ ಹುಟ್ಟು, ಬೆಳವಣಿಗೆ ಮತ್ತು ಅಂತ್ಯ ಇದ್ದೇ ಇರ್ತದೆ. ಯಾವುದೋ ಬೇಗ ಅಂತ್ಯ ಆಗ್ಬೋದು ಅಥವಾ ಸುಮ್ಮನೆ ಪಳೆಯುಳಿಕೆ ತರ ಉಳ್ಕೊಂಡಿರ್ಬೋದು. ಈಗ ಪಾರ್ಸಿ ಧರ್ಮ ಅಂತಿದೆ, ಪರ್ಷಿಯಾ ದೇಶದಲ್ಲಿ ಹುಟ್ಟಿದಂತಹದ್ದು ಜೊರಾತುಷ್ಟ್ರ. ಆ ಧರ್ಮ ಹೆಚ್ಚು ಕಡಿಮೆ ಅಳಿವಿನ ಹಂಚಿಗೆ ಬಂದಿದೆ. ಅಂದ್ರೆ ಸುಮಾರು ಒಂದು ಅರವತ್ತು ಸಾವಿರ ಜನನ ಆ ಅರವತ್ತೈದು ಸಾವಿರ ಜನ ಹಿಂಗಿದ್ದಾರೆ. ಪುಣ್ಯಕ್ಕೆ ಭಾರತ ದೇಶದಲ್ಲಿ ಅದು ಉಳಿದಿರೋದ್ರಿಂದ ಇಲ್ಲಿಯ ಸರ್ಕಾರದವರು ಒಳ್ಳೆ ಉದ್ದೇಶಕ್ಕೋ ಅಥವಾ ಓಟಿನ ಉದ್ದೇಶಕ್ಕೋ ಗೊತ್ತಿಲ್ಲ, ಆವಾಗ ಅಂದ್ರೆ ಎರಡ್ ಸಾವಿರದ ಐದು ಆರು ಏಳರಲ್ಲಿ ಪಾರ್ಸಿ ಧರ್ಮವನ್ನು ವಿಕಾಸ ಮಾಡಬೇಕು, ಜನಸಂಖ್ಯೆ ತುಂಬಾ ಕಡಿಮೆ ಆಗಿದ್ದಾರೆ ಅಂತ ಹೇಳಿ ಚರ್ಚೆಗಳು ನಡೀತಾ ಇತ್ತು. ಆಮೇಲೆ ಅದ್ರ ಬಗ್ಗೆ ಏನು ಚರ್ಚೆ ಆದಂಗೆ ಕಾಣಿಸ್ಲಿಲ್ಲ. ಅಂದ್ರೆ ಹೀಗೆ ಪ್ರತಿಯೊಂದು ಧರ್ಮಕ್ಕೂ ಸೃಷ್ಟಿಯ ನಿಯಮದ ಪ್ರಕಾರ ಅಳಿವಿರ್ತದೆ. ಈಗ ಲಿಂಗಾಯತ ಧರ್ಮ ಅದು ಜಾತಿಯಾಗಿ ಪರಿವರ್ತನೆ ಆಗ್ಬಿಟ್ಟಿದೆ. ಈಗ ಸ್ವತಂತ್ರ ಧರ್ಮದ ಸ್ಥಾನಮಾನ ಬೇಕು ಅಂತ ಎಲ್ಲ ಕೇಳ್ತಾ ಇದ್ದಾರೆ ಅಂದ್ರೂ ಕೂಡ ಅಲ್ಲಿಯೂ ಉದ್ದೇಶ ಇರ್ತಕ್ಕಂಥದ್ದು ಸಣ್ಣದೇನೆ, ದೊಡ್ಡದಲ್ಲ. ಅಂದ್ರೆ ನಾವು ಸಾಧನೆ ಮಾಡಬೇಕು, ಆನಂದ ಪಡಿಬೇಕು, ಮತ್ತು ಯಾರಿಗೆ ಯಾರು ಈ ವಂ ಧರ್ಮದಿಂದ ವಂಚಿತರಾಗಿದ್ದಾರೆ ಅಥವಾ ಧರ್ಮದ ಬಯಕೆ ಇದೆ ಅವರಿಗೆ ಹೊಸ ರೀತಿನಲ್ಲಿ ಕೊಡಬೇಕು ಅನ್ನುವ ಚಿಂತನೆ ನಡೆಯೋದಕ್ಕಿಂತ ನಾವು ಹೇಗೆ ಸಂಘಟಿತ ಆಗಬೇಕು, ಹೊರಗಡೆಯ ಸೌಲಭ್ಯಗಳು ಅಂದ್ರೆ ಮೀಸಲಾತಿ ಇರ್ಬೋದು ಅಥವಾ ಸರ್ಕಾರದಿಂದ ಸಿಗ್ತಕ್ಕಂಥ ಅನುದಾನಗಳಿರ್ಬೋದು, ಇದನ್ನ ಪಡೆಯೋ ಗುರಿ ಇಟ್ಕೊಂಡೇ ಎಲ್ಲರೂ ಹೋರಾಟ ಮಾಡಂಗ್ ಕಾಣಿಸ್ತಾ ಇದೆ, ಒಗ್ಗಟ್ಟಾಗಂಗ್ ಕಾಣಿಸ್ತಾ ಇದೆ. ಇದು ಅಷ್ಟು ಸೂಕ್ತ ಅಲ್ಲ. ಮೊನ್ನೆ ಮಠಾಧೀಶರ ಒಕ್ಕೂಟದಲ್ಲಿ ಒಬ್ರು ಸ್ವಾಮೀಜಿ ಮಾತು ಕೂಡ ಆಡಿದ್ರು. ಅಂದ್ರೆ ಕೇವಲ ಮೀಸಲಾತಿಗೋಸ್ಕರನೇ ಸ್ವತಂತ್ರ ಧರ್ಮದ ಸ್ಥಾನಮಾನಕ್ಕೆ ನೀವು ಪ್ರಯತ್ನ ಮಾಡಿದ್ದೆ ಆದ್ರೆ ಅದು ಕೇವಲ ಅಂದ್ರೆ ಇನ್ನೊಬ್ಬರ ತಟ್ಟೆಯ ಆ ಊಟವನ್ನು ಕಸಿಯೋ ಪ್ರಯತ್ನ ಅಲ್ವಾ ಇದು ಅಂದ್ರೆ ಅವರು ನೇರವಾಗಿ ಹೇಳಿದ್ರು, ಎಸ್ ಸಿ ಎಸ್ ಟಿ ತಟ್ಟೆಗೆ ಯಾಕೆ ಕೈ ಹಾಕ್ತಾ ಇದ್ದೀರಾ ನೀವು ಅಂತಾನೆ ಕೇಳಿದ್ರು ಒಬ್ರು ಸ್ವಾಮೀಜಿ. ಅಂದ್ರೆ ಇದು ಧರ್ಮದ ಅವಸಾನದ ಕಡೆಗೆ ಹೋಗ್ತಿರೋ ಸೂಚಕವ ನನಗೂ ಕೂಡ ಅನ್ಸುತ್ತೆ. ಮೇಲ್ನೋಟಕ್ಕೆ ಒಗ್ಗಟ್ಟಾಗಿದ್ದೀವಿ ಒಗ್ಗಟ್ಟಾಗಿದ್ದೀವಿ ಅಂತ ನಿಮ್ಗೆ ಅನ್ಸಿದ್ರು ಅದು ಎಲ್ಲಿ ಯಾವ ಧರ್ಮಕ್ಕೆ ಆ ಆಧ್ಯಾತ್ಮದ ಗಟ್ಟಿತನ ಇರೋದಿಲ್ಲ, ಆ ಸೂಕ್ಷ್ಮತನ ಇರೋದಿಲ್ಲ. ಸೂಕ್ಷ್ಮ ಮತ್ತು ಗಟ್ಟಿ ಎರಡು ಒಂದೇ ಅಧ್ಯಾತ್ಮ ಕ್ಷೇತ್ರದಲ್ಲಿ. ಎಷ್ಟು ಸೂಕ್ಷ್ಮ ಆಗ್ತಿರೋ ಅಷ್ಟು ಸ್ಟ್ರಾಂಗ್ ಆಗ್ತೀರಿ ಆಧ್ಯಾತ್ಮ ಕ್ಷೇತ್ರದಲ್ಲಿ. ಪಾರ್ಸಿ ಜನಾಂಗದ ವಿಷಯದಲ್ಲಿ ಒಂದು ಮಾತು ಬರುತ್ತೆ, ನಾವೆಲ್ಲರೂ ತಿಳ್ಕೊಬೇಕದನ್ನು. ಮೊಟ್ಟ ಮೊದಲು ಅಂದ್ರೆ ಸುಮಾರು ನೂರಾರು ಸಾವಿರ ವರ್ಷದ ಹಿಂದೆ ಇರ್ಬೋದು. ಆಗ ಮುಸಲ್ಮಾನರ ದಾಳಿ ಅತಿಯಾದಾಗ ಪರ್ಷಿಯಾ ದೇಶದಲ್ಲಿ ಅವರಲ್ಲಿ ಕೆಲವರೆಲ್ಲ ವಾಪಸ್ ಬಂದ್ಬಿಡ್ತಾರೆ ಈ ಕಡೆ.
ಸಮುದ್ರದ ಮಾರ್ಗವಾಗಿ ಗುಜರಾತಿಗೆ ಬರ್ತಾರೆ. ಒಬ್ಬ ರಾಜನ ನೇತೃತ್ವದಲ್ಲಿ ಗುಜರಾತಿಗೆ ಬರ್ತಾರೆ. ಗುಜರಾತ್ನಲ್ಲಿ ಆವಾಗ ಪ್ರಾಯಶಃ ಇವಾಗ ಅದು ಒಂದು ಪ್ರದೇಶ ಇದೆ, ಆ ಪಾಕಿಸ್ತಾನದ ಕಡೆಗೆ ಆ ದಂಡೆ, ಅದು ಅಂದ್ರೆ ಸಮುದ್ರದ ದಂಡೆ, ಜುನಾಗಢ ಅಂತ ಕಾಣಿಸುತ್ತೆ, ಅಥವಾ ಆ ಯಾವುದೋ ಒಂದು ಪ್ರಾಂತ್ಯ ಗುಜರಾತ್ನಲ್ಲಿ ಸಮುದ್ರ ದಂಡೆ. ಅಲ್ಲಿಗೆ ಒಬ್ಬ ರಾಜನ ನೇತೃತ್ವದಲ್ಲಿ ಇವರೆಲ್ಲ ಹೇಗೋ ತಪ್ಪಿಸ್ಕೊಂಡು ತಾವು ಜೀವ ಉಳಿಸ್ಕೊಂಡು ಬರ್ತಾರೆ. ಬಂದು ಅಲ್ಲಿ ನಮಗೆ ಆಶ್ರಯ ಕೇಳ್ತಾರ ಅವರು. ಯುದ್ಧಕ್ಕೆ ನಿಲ್ಲಲ್ಲ, ಯಾಕೆ ಮೊದಲೇ ನೊಂದಿರ್ತಾರೆ ಪಾಪ, ನಿರಾಶ್ರಿತರಾಗಿ ಬಂದಿರ್ತಾರೆ. ರಾಜನಿಗೆ ಆ ಅವರ ಮುಖಂಡ ಇಲ್ಲಿಯ ರಾಜನನ್ನ, ಗುಜರಾತಿನ ರಾಜನನ್ನ ಬಂದು ಭೇಟಿ ಆಗ್ತಾನೆ. ಭೇಟಿಯಾಗಿ, ಹಿಂಗೆ ನಾವ್ ಇಷ್ಟೊಂದು ಸಾವಿರ ಜನ ನಾವು ಬಂದಿದ್ದೀವಿ ತಪ್ಪಿಸ್ಕೊಂಡು, ನಮ್ದೊಂದು ಧರ್ಮ ಉಳಿಸ್ಕೋಬೇಕಾಗಿದೆ, ಅದಕ್ಕೆ ತಾವು ನಮಗೆ ಆಶ್ರಯ ಕೊಡಬೇಕು. ಅವಾಗ ರಾಜ ಅಂತಾನೆ, ನಮ್ಗೆ ಜಾಗ ಇಲ್ಲ, ನಮ್ ಜನಕ್ಕೆ ಜಾಗ ಸಾಕಾಗಲ್ಲ ನಮ್ಮ ರಾಜ್ಯದಲ್ಲಿ, ನಿಮ್ಗೆ ಎಲ್ಲಿಂದ ತಂದ್ಕೊಡ್ಲಿ ನಾನು, ಬೇಡ ನಮ್ಮ ರಾಜ್ಯದಲ್ಲಿ ಅಂತ ಅಂತಾನೆ. ಅವಾಗ ಒಂದ್ ಮಾತು ಹೇಳ್ತಾನೆ, ನಾವು ನಿಮಗೆ ತೊಂದರೆ ಮಾಡೋದಿಲ್ಲ, ಅನ್ಯಾಯ ಮಾಡೋದಿಲ್ಲ, ಯುದ್ಧ ಮಾಡಲ್ಲ, ನಾವು ನಿಮ್ ಜೊತೆ ಹೇಗಿರ್ತೀವಿ ಅಂದ್ರೆ ನಿಮ್ಮ ಜಾಗದಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಂಡು ಹಾಲಿನ ಜೊತೆ ಸಕ್ಕರೆ ಇದ್ದ ಹಾಗಿರ್ತೀವಿ. ಎಂತ ಅದ್ಭುತವಾದಂತ ಚಿಂತನೆ ನೋಡಿ. ಇದು ನಿಜವಾದ ಧರ್ಮ. ಹಾಲಿನ ಜೊತೆ ನಾವು ಸಕ್ಕರೆ ಆಗಿ ಇರ್ತೀವಿ. ಹಾಲಿಗೆ ಸಕ್ಕರೆ ಹಾಕಿದ್ರೆ ಅದು ಲೋಟದಿಂದ ಹಾಲನ್ನು ಚೆಲ್ಲಲ್ಲ. ಮುಸಲ್ಮಾನರು ಬ್ರಿಟಿಷರು ಮಾಡಿದ್ದು ಕಿತ್ಕೊಳ್ಳೋದು, ಹೊಡೆದು ಬಡದು ಕೊಂದು. ಅವರು ಕ್ರಿಶ್ಚಿಯಾನಿಟಿ ಇರಲಿ ಇಸ್ಲಾಮಿಕ್ ಇರಲಿ, ಅದು ಜಗತ್ತಿನ ಪರ್ಯಂತರ ಜಗತ್ತಿನಲ್ಲೆಲ್ಲ ಇದೆ ಹೀಗೆ ಮಾಡಿರೋದು. ಅದು ಆ ಜನಾಂಗವನ್ನು ನಾಶ ಮಾಡಿ ಎಷ್ಟೋ ಟ್ರೈಬಲ್ಸ್ನ ನಾಶ ಮಾಡಿಬಿಟ್ಟಿದ್ದಾರೆ. ನಾಶ ಮಾಡಿ ಅಲ್ಲಿ ಈ ಇವ್ರ ತನವನ್ನ ಇವ್ರ ಧರ್ಮವನ್ನು ಬಿತ್ತಿದ್ದಾರೆ. ಆದ್ರೆ ಪಾರ್ಸಿಗಳು ಅವ್ರು ಹೇಳ್ತಾರೆ, ನಾವು ಹಾಲಿನ ಜೊತೆ ಸಕ್ಕರೆ ಇದ್ದ ಹಾಗಿರ್ತೀವಿ. ಎಂಥ ಅದ್ಭುತವಾದಂತಹ ಪರಿಕಲ್ಪನೆ ಅವ್ರದ್ದು, ಎಂಥ ಸುಮಧುರವಾದಂತಹ ಸಮ್ಮಿಲನಗೊಳ್ಳುವಂತಹ ಚಿಂತನೆ ಅದು. ಇದು ಪ್ರತಿಯೊಂದು ಧರ್ಮದ ಆಶಯ ಇದೇ ಆಗಿರುತ್ತೆ. ಮೊದಲು ಪ್ರತಿಯೊಂದು ಧರ್ಮದ ಆಶಯ ಇದೆ. ಅವ್ರ ಗುರು ಕೂಡ ಅಷ್ಟೇನೆ. ನಿಮಗೆ ಗೊತ್ತಿದೆಯೋ ಇಲ್ವೋ, ಕೆಲವರಿಗೆ ಗೊತ್ತಿರಬಹುದು ಅಂತ ಅನ್ಕೊಂತೀನಿ. ಜೊರಾತುಷ್ಟ್ರ ಅವರ ಧರ್ಮಗುರು. ಆ ಅವನಿಗೂ ವೈರಿಗಳಿರ್ತಾರೆ, ಪ್ರತಿಯೊಂದು ಪ್ರವಾದಿಗೂ ವೈರಿಗಳಿರ್ತಾರೆ.
ಯೇಸು ಕ್ರಿಸ್ತನಿಗಾಗ್ಲಿ, ಮಹಮ್ಮದ್ ಪೈಗಂಬರ್ಗಾಗ್ಲಿ, ಬಸವಣ್ಣವ್ರಿಗಾಗ್ಲಿ, ಬುದ್ಧನಿಗಾಗ್ಲಿ, ಎಲ್ಲರಿಗೂ ಅವ್ರ ದೃಷ್ಟಿಯಲ್ಲಿ ಅವ್ರು ಯಾರನ್ನು ವೈರಿಗಳಂತ ಕಾಣ್ತಿರಲ್ಲ ಪ್ರವಾದಿಗಳು, ಆದ್ರೆ ಅವರನ್ನು ದ್ವೇಷಿಸ್ತಕ್ಕಂಥವ್ರು ಇರ್ತಾರೆ. ಜೊರಾತುಷ್ಟ್ರನನ್ನ ದ್ವೇಷಿಸುವಂತಹ ಒಬ್ಬ ವ್ಯಕ್ತಿಯನ್ನ ಹಿಡಿದು ಕೆಲವರೆಲ್ಲ ಅವನಿಗೆ ಪುಸಲಾಯಿಸಿ ಅಥವಾ ಏನೇನು ಆಸೆ ಆಮಿಷ ಹಚ್ಚಿದ್ರು ಗೊತ್ತಿಲ್ಲ, ಅವನನ್ನ ಕೊಲ್ಲೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಇವನು ಹಿಂದ್ಗಡೆಯಿಂದ ಬಂದು ಚೂರಿ ಹಾಕ್ತಾನೆ. ಬಹಳ ಚೂಪಾದ ಆಯುಧವನ್ನು ತಗೊಂಡು ಬಂದು ಬೆನ್ನಿಗೆ ಇರಿದ್ಬಿಟ್ಟು ಹಿಂದ್ಗಡೆಯಿಂದ ಬಂದು ಇರಿದು ಅವನ ಕೆಳಗಡೆ ಬೀಳಿಸ್ತಾನೆ. ರಕ್ತ ಜೋರಾಗಿ ಹರಿತಾ ಇರುತ್ತೆ. ಅವನು ಇನ್ನೇನು ಗೊತ್ತಾಗುತ್ತೆ ಅವನಿಗೆ, ಸಾವಿನ ಹಂಚು, ಸಾವಿಗೆ ಬಂದೆ ನಾನು, ಹಂಚಿಗೆ ಸಾವಿನ ಹಂಚಿಗೆ ಬಂದಿದ್ದೀನಿ ಗೊತ್ತಾಗುತ್ತೆ ಜೊರಾತುಷ್ಟ್ರನಿಗೆ. ಆವಾಗ ಅವನು ಅವನನ್ನ ಕೈ ಸನ್ನೆ ಮಾಡಿ ಕರೀತಾನೆ. ಅವನು ಹೊಡೆದಾಕ್ಬಿಟ್ಟು ಇವನು ಸಾಯೋದನ್ನ ಕಾಯ್ತಾ ಇರ್ತಾನೋ ಅಥವಾ ಅವನಿಗೆ ಪಶ್ಚಾತ್ತಾಪ ಆಗಿರುತ್ತೋ, ಒಟ್ಟು ನಿಂತಿರ್ತಾನೆ, ಇವನು ಸಾವಿನ ದವಡೆಯಲ್ಲಿ ಇರ್ತಾನೆ. ಆವಾಗ ಅವನನ್ನು ಕರೆದು ಬಿಟ್ಟು ಹತ್ರಕ್ಕೆ ಕರೆದು ಹೇಳ್ತಾನೆ, ಆಯ್ತಪ್ಪ, ನಿನ್ ಕೆಲ್ಸ ನೀನ್ ಮಾಡಿದೀಯ, ನನ್ನನ್ನು ಕೊಲ್ಲೋದು ನಿನ್ ಕೆಲ್ಸ ಆಗಿತ್ತು, ಕೊಂತ್ ಕೊಲ್ತಾ ಇದ್ದೀಯ, ಪರವಾಗಿಲ್ಲ, ನಾನ್ ನಿನ್ನನ್ನ ದ್ವೇಷ ಮಾಡಲ್ಲ, ತಗೋ ಈ ಮಣಿ ತಗೋ, ರುದ್ರಾಕ್ಷಿ ಮಣಿ ತರದ್ದು ಒಂದ್ ಮಣಿ ಅವನ ಚಿಹ್ನೆ ಅದು, ಅಥವಾ ಅವನು ಯಾವಾಗ್ಲೂ ಕೈಯಲ್ಲಿ ಹಿಡ್ಕೊಂಡಿರ್ತಕ್ಕಂಥ ಜಪಕ್ಕೋ ಅಥವಾ ಅವನು ಏನಕ್ಕೋ ಗೊತ್ತಿಲ್ಲ, ಅವನು ಒಬ್ಬೊಬ್ಬರ ಚಿಹ್ನೆ ಇಟ್ಕೊಂಡಿರ್ತಾರೆ, ಇವನು ಹಾಗೆ ಇಟ್ಕೊಂಡಿರ್ತಾನೆ. ಆ ಸರವನ್ನ ಅವನಿಗೆ ಕೊಟ್ಬಿಟ್ಟು, ಇನ್ಮೇಲೆ ನನ್ನ ಧರ್ಮಕ್ಕೆ ನೀನೇ ಉತ್ತರಾಧಿಕಾರಿ. ಹೇಗಿರ್ಬೇಕು ಲೆಕ್ಕ, ನನ್ನ ಧರ್ಮಕ್ಕೆ ನೀನೇ ಉತ್ತರಾಧಿಕಾರಿ, ಇದನ್ನು ಮುಂದುವರಿಸೋ ಜವಾಬ್ದಾರಿ ನಿಂದೇನೆ, ನಾನು ಹೋಗ್ತೀನಿ, ನೀನು ನನ್ನ ಜಾಗದಲ್ಲಿ ನಿಂತು ಮುಂದುವರ್ಸು. ಅಂದ್ರೆ ಬಸವಣ್ಣ ಹೇಗೆ ಕೊಲ್ಲಕ್ಕೆ ಬಂದವ್ರನ್ನ ಕಾಯುವವನು ನೀನ್ ನನ್ನ ಅಯ್ಯ, ಹೇಗ್ ಕೊಲ್ತೀಯ ನೀನು? ಕೊಲ್ಲದಾದ್ರೆ ಕೊಲ್ಲು, ಪರಮಾತ್ಮನೇ ನಿನ್ ರೂಪದಲ್ಲಿ ಬಂದ್ ಕೊಂದ್ರೆ ಬಹಳ ಒಳ್ಳೇದು ಅಂತಂದಾಗ ಅವನು ಬದಲಾವಣೆಯಾಗಿ ಚಿಕ್ಕಯ್ಯ ಅಂತ ಅವನಿಗೆ ಹೆಸರು. ಕಳ್ಳನನ್ನ ಕೂಡಲ ಸಂಗಮ ದೇವನಲ್ಲದೆ ಮತ್ತಾರು ಇಲ್ಲ ಅಂತಂದಾಗ ಅವನು ಒಬ್ಬ ಶರಣನಾಗಿ ಪರಿವರ್ತನೆ ಆಗ್ತಾನೆ. ಹಾಗೆ ಅಂದ್ರೆ ನಾವಿಲ್ಲಿ ತಿಳ್ಕೋಬೇಕು, ಆ ಅಂದ್ರೆ ಧರ್ಮದ ಮೂಲ ಉದ್ದೇಶ ಅದು ಉದ್ಧಾರ ಮಾಡತಕ್ಕಂಥದ್ದೇ. ಪ್ರವಾದಿಗಳ ಕಾಲಕ್ಕೆ ಅದೇ ಇರುತ್ತೆ. ಬರ್ತಾ ಬರ್ತಾ ಎಲ್ಲಾ ಧರ್ಮದಲ್ಲಿಯೂ ಲೌಕಿಕ ಅಪೇಕ್ಷೆಗಳು, ಸಂಘಟನೆಗಳು ಪ್ರಾರಂಭ ಆಗ್ತವೆ. ಅಲ್ಲಿ ಸ್ಪಿರಿಚುಯಾಲಿಟಿ ಉಳಿಯಲ್ಲ, ಕೇವಲ ರಿಚುಯಾಲಿಟಿ ಅಷ್ಟೇ ಉಳಿ, ರಿಚುವಲ್ಸ್ ಅಷ್ಟೇ ಉಳಿಯುತ್ತೆ. ಹಾಗೆ ನಮ್ಮ ಧರ್ಮ ಆಗಬಾರ್ದು ಅಂತಿದ್ರೆ ನೀವು ಯಾರು ಇದನ್ನ ಕೇಳಿಸ್ಕೊಳ್ತಾ ಇದ್ದೀರಾ, ಅಂತರಂಗದ ಸಾಧನೆ ನಮ್ ಗುರಿಯಾಗಿರ್ಬೇಕು. ಅದರರ್ಥ ನೀವು ದುಡಿಬೇಡಿ, ಗಳಿಸ್ಬೇಡಿ, ಮನೆ ಕಟ್ಟಬೇಡಿ, ಮಠ ಕಟ್ಟಬೇಡಿ ಅಂತ ನಾನು ಹೇಳಲ್ಲ. ಬೇಕು, ಅವು ಕೂಡ ಬೇಕು. ಆದ್ರೆ ಅವು ಹೊಡೆದಾಟದಿಂದ ಬಡದಾಟದಿಂದ ಕಿತ್ಕೊಳ್ಳೋದ್ರಿಂದ ಬರಬಾರ್ದು. ಪ್ರೀತಿಯಿಂದ, ಶಕ್ತಿಯಿಂದ ಮತ್ತು ಆನಂದದಿಂದ ಅವರು ಬರಬೇಕು. ಲೌಕಿಕ ಸಂಪತ್ತು ಯಾವುದು ಹಿಂಸೆಯಿಂದ ಬರುತ್ತೋ ಅದು ಹಿಂಸೆಯಿಂದ ಹೋಗೇ ಹೋಗುತ್ತೆ. ಪ್ರಕೃತಿ ನಿಯಮ ನೀವು ಕಣ್ಣು ಮುಂದೆ ನೋಡಿದ್ರಿ, ಬಾಬ್ರಿ ಮಸೀದಿ ಕಟ್ಟಿದ್ರು, ದೇ ರಾಮ ಮಂದಿರವನ್ನ ಕೆಡವಿ, ಈಗ ಅದು ಮತ್ತೆ ಯಾವ ರೂಪದಲ್ಲಾದ್ರೂ ಅಲ್ಲಿ ರಾಮ ಮಂದಿರವೇ ಸ್ಥಾಪಿತ ಆಗೋ ಹಾಗೆ ಮಾಡಿದ್ರೆ ಹೊರತು ಐದ್ನೂರು ವರ್ಷದ ನಂತರ ಕೂಡ ಅದಕ್ಕೆ ಹಿಂಸೆಗೆ ಯಾವತ್ತೂ ಅಹಿಂಸೆ ಬರಲ್ಲ. ಹಿಂಸೆಯಿಂದ ಧರ್ಮ ಉದ್ಧಾರ ಆಗಲ್ಲ, ಹಿಂಸೆಗೆ ಹಿಂಸೆನೇ ಬರ್ತದೆ. ಹಾಗೇನೆ ಅಹಿಂಸೆಗೆ ಅಹಿಂಸೆ ಪರವಾಗಿಲ್ಲ. ಒಂದ್ ವೇಳೆ ಅಹಿಂಸೆಯಿಂದ ಇದ್ಕೊಂಡು ನಮ್ಮ ಧರ್ಮ ಕಡಿಮೆ ಆಗತ್ತೆ, ನಮ್ಮ ಧರ್ಮಕ್ಕೆ ಅಸ್ತಿತ್ವ ಇರೋದಿಲ್ಲ ಅಂದರೆ ಅದು ಪ್ರಕೃತಿ ನಿಯಮ ಇದ್ರೆ, ನಮ್ಮ ಧರ್ಮ ಪ್ರಕೃತಿ ನಿಯಮದಿಂದ ಪ್ರಕಾರವಾಗಿ ಅದು ನಾಶ ಆಗ್ಬೇಕು ಅಂತಿದ್ರೆ ನಾವು ಹಿಂಸೆಯಿಂದ ಕೂಡ ಉಳಿಸ್ಕೊಳಕ್ ಆಗಲ್ಲ, ಉಳಿಸ್ಕೊಳಕ್ಕಾಗಲ್ಲ. ಯಾವ ರೂಪದಲ್ಲ ನೋಡ್ತಾ ಇದ್ದೀರಿ ನೀವು, ಇರಾನ್ ಇರಾಕಲ್ಲಿ ಏನಾಗ್ತಾ ಇದೆ, ಮತ್ತು ಅಮೆರಿಕಾದಲ್ಲಿ ಏನಾಗ್ತಾ ಇದೆ, ಇಸ್ರೇಲ್ನಲ್ಲಿ ಏನಾಗ್ತಾ ಇದೆ. ಅದು ಸತತ ಹೊಡೆದಾಟ ಬಡದಾಟವೇ ಹೊರತು ಎಂದೂ ಅಹಿಂಸೆ, ಶಾಂತಿ, ಸಮಾಧಾನ, ಸಮಾಧಿ ಸ್ಥಿತಿ, ಆನಂದ ಎಂದೂ ಬರಲ್ಲ. ಆದ್ರಿಂದ ನಮ್ಮ ಶರಣರು ಅನಿವಾರ್ಯವಾಗಿ ಖಡ್ಗವನ್ನು ಹಿಡಿಬೇಕಾಗಿ ಮತ್ತು ತಪ್ಪಿಸ್ಕೊಂಡು ಹೋಗೋದಕ್ಕೆ ಮತ್ತು ವಚನವನ್ನ ಉಳಿಸೋದಕ್ಕೆ, ನಿಮ್ ಸಾಹಸ ಬೇಡಪ್ಪ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ, ವಚನ ಸಾಹಿತ್ಯವನ್ನು ಹೊತ್ಕೊಂಡು ಅಂದ್ರು ಬಿಡ್ಲಿಲ್ಲ ಅವರು, ಬೆನ್ನು ಹತ್ತಿದ್ರು. ಆತ್ಮರಕ್ಷಣೆಗಾಗಿ ಅವರು ಖಡ್ಗ ಹಿಡಿದು ಹೋರಾಟ ಮಾಡಿದ್ರು ಚನ್ನಬಸವಣ್ಣ, ಆಮೇಲೆ ಅಕ್ಕನಾಗಮ್ಮನವರು, ಮಡಿವಾಳ ಮಾಚಿದೇವರು ಹೊರತು ನಿಜವಾಗಿ ಅವರಿಗೆ ಯುದ್ಧ ಮಾಡೋದಿರ್ಲಿಲ್ಲ. ನಮ್ಮ ಧರ್ಮದ ಅನುಯಾಯಿಗಳು ಮುಂದೆ ಕೂಡ ಯುದ್ಧ ಮಾಡಿಲ್ಲ, ಜಾಸ್ತಿ ಯುದ್ಧ ಮಾಡಿಲ್ಲ. ವಿಜಯನಗರ ಕಾಲದಲ್ಲಿ ಪ್ರೌಢದೇವರಾಯ ಯುದ್ಧಕ್ಕೆ ಪ್ರಸಿದ್ಧಿ ಆಗ್ಲಿಲ್ಲ. ಆದ್ರೆ ಪ್ರೌಢದಾಯ ದೇವರಾಯನ ಹೆಸರು ಮರೆತರು. ಯುದ್ಧ ಮಾಡಿ ಕಡೆಗೆ ವಿಜಯನಗರ ಸಾಮ್ರಾಜ್ಯ ಪತನಕ್ಕೆ ಶುರುವಾಗುವಂತ ಕೃಷ್ಣದೇವರಾಯನನ್ನ ಹೀರೋ ಮಾಡಿದ್ರು. ಜಗತ್ತಿನ ವಿಪರ್ಯಾಸ, ಆಭಾಸ ಅದು. ಅದೇನೇ ಇರಲಿ, ಪ್ರೌಢದೇವರಾಯನ ಕಾವ್ಯದಲ್ಲಿ ಉಳ್ಕೊಂಡಿದ್ದಾರೆ. ಅವನ ಕಾಲಕ್ಕೆ ನೂರೊಂದು ಜನ ವಿರಕ್ತರು, ಇವು ಚಾಮರಸ ಆಗ್ಲಿ, ಜಕಣಾರ್ಯರಾಗ್ಲಿ ಮತ್ತು ಲಕ್ಕಣ್ಣ ದಂಡೇಶ, ಅವರೆಲ್ಲ ಸಾಹಿತ್ಯಾತ್ಮಕ ಉಳ್ಕೊ ಉಳ್ಕೊಂಡಿದ್ದಾರೆ. ಅವ್ರು ಇನ್ನೂ ಎಷ್ಟೋ ಕಾಲ ಉಳಿದಿರ್ತಾರೆ. ಅದಕ್ಕೆ ಸಾಹಿತ್ಯ, ಸಂಗೀತ, ಕಲೆ ಮತ್ತು ಅಧ್ಯಾತ್ಮ ಸಾಧನೆ, ಇದು ಧರ್ಮವನ್ನು ಕಟ್ಟಬೇಕು. ಅಂತಹ ಅನುಯಾಯಿಗಳು ಹೆಚ್ಚು ಹೆಚ್ಚು ಆಗಬೇಕು. ಇಲ್ಲ ಬರೇ ಬಹಿರಂಗದ ಗಳಿಸಿದ್ರೆ ಅದನ್ನ ಕಿತ್ಕೊಳ್ಳೋರು ಸುಲಭವಾಗಿ ಯಾರು ಬೇಕಾದ್ರೂ ಕಿತ್ಕೋಬಹುದು. ಅಧ್ಯಾತ್ಮ ಸಾಧನೆಯನ್ನು ಕಿತ್ಕೊಳಕ್ ಆಗಲ್ಲ.
ಅಂಥ ವ್ಯಕ್ತಿಗಳನ್ನ, ಅಂತಹ ತಾಯಂದ್ರನ್ನ, ಅಂಥ ಮಕ್ಕಳನ್ನ ನಾವು ಬೆಳೆಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲರ ಪ್ರಯತ್ನ ಇರಲಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ.